Good morning friends. ನಮಗೆ ಇಂಗ್ಲೀಷ್ನ ಶಬ್ದಗಳನ್ನ ಬರಲಿಕ್ಕೆ ಮತ್ತು ಇಂಗ್ಲೀಷ್ನ ಮಾತಾಡೋಕ್ಕೆ ಭೂತಕಾಲ ಮತ್ತು ಭೂತ ಕೃದ್ವಾಚಕಗಳ ಅರಿವು ಇರಬೇಕಾಗುತ್ತೆ. ಇವತ್ತು ಅವುಗಳ ಪರಿಚಯ ಮಾಡ್ತಾಯಿದ್ದೀನಿ. ಅಂದರೆ introduction to past tense and past participle ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ನಾವು ಈಗ ತಿಳ್ಕೊಳ್ಳೋಣ. ಅಂದರೆ ಕ್ರಿಯಾಪದಗಳ ಭೂತಕಾಲ ಮತ್ತು ಭೂತಕೃದ್ವಾಚಕಗಳು ತುಂಬ ಅವಶ್ಯಕತೆಯಾಗಿ ಬೇಕಾಗುತ್ತವೆ. ಅಂದರೆ ನಾನು ಹೇಳ್ತಾ ಇದ್ದೀನಿ, ನಾವು ಮಾತನಾಡುವಾಗ, ಬರೆಯುವಾಗ ಮತ್ತು ಓದುವಾಗ ಅದೆಷ್ಟೋ ಕ್ರಿಯಾಪದಗಳ ಅವಶ್ಯಕತೆ ಇದೆ. ಕ್ರಿಯಾಪದಗಳ ಬಗ್ಗೆ ನಮಗೆ ಅರಿವಿರಬೇಕಾಗುತ್ತೆ. ಅಂದರೆ ನಮಗೆ ಕ್ರಿಯಾಪದಗಳ ಭೂತಕಾಲ ಮತ್ತು ಭೂತಕೃದ್ವಾಚಕಗಳ ಬಗ್ಗೆ ಅರಿವಿರಬೇಕು. ಇವುಗಳು ಗೊತ್ತಿಲ್ಲದೆ ಇದ್ದರೆ ನಮಗೆ ವಾಕ್ಯವನ್ನು ರಚನೆ ಮಾಡೋಕ್ಕೆ ಆಗಲ್ಲ. ನಾವು ಸಾಮಾನ್ಯವಾಗಿ ವರ್ತಮಾನದ ಕ್ರಿಯಾಪದಗಳನ್ನ ತಿಳ್ಕೊಂಡಿರ್ಬೇಕು, ಗೊತ್ತಿರಬೇಕು. ನಂತರ ನಾವು ಭೂತಕಾಲ ಮತ್ತು ಭೂತಕೃದ್ವಾಚಕ ಶಬ್ದಗಳ ಉಪಯೋಗ ಮಾಡಲಿಕ್ಕೆ ಗೊತ್ತಿರಬೇಕು. ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಭೂತಕಾಲ ಅಂದರೆ ಪಾಸ್ಟ್ ಟೆನ್ಸು, ಭೂತಕೃದ್ವಾಚಕ ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸು. ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಓದ್ತಾನೆ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಅಥವಾ ವರ್ತಮಾನ ಕಾಲದಲ್ಲಿ ಓದ್ತಾ ಇದ್ದಾನೆ, ಓದ್ತಾನೆ ಅಂತ ಹೇಳ್ಬೋದು. ಆದರೆ ಭೂತಕಾಲದಲ್ಲಿ ಓದಿದನು ಅಂತ ಹೇಳಬೇಕಾಗುತ್ತೆ. ನಂತರ ನಮ್ಮ ಭೂತಕೃದ್ವಾಚಕದಲ್ಲಿ ಓದಿದ ಅಂತ ಹೇಳಬೇಕು. ಇದರಂತೆ ನಮಗೆ ಎಲ್ಲ ಕ್ರಿಯಾಪದಗಳ ಭೂತಕಾಲ ಮತ್ತು ಭೂತಕೃದ್ವಾಚಕ ಶಬ್ದಗಳು ಗೊತ್ತಿರಬೇಕು. ಇಂಗ್ಲೀಷಲ್ಲಿ ನಾವು ಸಾಮಾನ್ಯವಾಗಿ ಭೂತಕಾಲದಲ್ಲಿ ಹೇಳ್ಬೇಕಾದ್ರೆ ಸಂದರ್ಭಕ್ಕೆ ಅನುಗುಣವಾಗಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳನ್ನು ಕ್ರಿಯಾಪದಗಳಾಗಿ ಉಪಯೋಗಿಸಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನೂ ವಿಸ್ತಾರವಾಗಿ ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಅಂದರೆ ಏನು, ಅವುಗಳನ್ನ ಹೇಗೆ ವಾಕ್ಯಗಳಲ್ಲಿ ರಚನೆ ಮಾಡಬೇಕು, ಅವುಗಳನ್ನ ಮುಂದಿನ ಕ್ಲಾಸ್ಗಳಲ್ಲಿ ವಿಸ್ತಾರವಾಗಿ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಇರುವಂಥ ಲಾಭಗಳನ್ನ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.